ಶುಭೋದಯ ವಿದ್ಯಾರ್ಥಿಗಳೇ, ಇಂದು ನಾವು ಪ್ರೋ ಕಬಡ್ಡಿಯ ಬಗ್ಗೆ ತಿಳಿದುಕೊಳ್ಳೋಣ. ಕಬಡ್ಡಿ ಒಂದು ಭಾರತದ ಗ್ರಾಮೀಣ ಕ್ರೀಡೆಯಾಗಿದೆ. ಈ ವಿಡಿಯೋದಲ್ಲಿ ನಾವು ಪ್ರೋ ಕಬಡ್ಡಿ ಪ್ರಾರಂಭವಾದದ್ದು ಯಾವಾಗ, ಪ್ರೋ ಕಬಡ್ಡಿಯಲ್ಲಿ ಯಾವ ಯಾವ ದೇಶಗಳು ಭಾಗವಹಿಸುತ್ತವೆ, ಇಲ್ಲಿಯವರೆಗೆ ಎಷ್ಟು ಸೀಸನ್ಗಳು ಮುಗಿದಿವೆ, ಇನ್ನು ಮುಂದೆ ಬರುವುದು ಎಷ್ಟನೆಯ ಸೀಸನು, ಅತಿ ಹೆಚ್ಚು ಬಾರಿ ಚಾಂಪಿಯನ್ ಆದ ತಂಡ ಯಾವುದು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರೋ ಕಬಡ್ಡಿ ಲೀಗ್ ಪ್ರಾರಂಭವಾದದ್ದು 2014ರಲ್ಲಿ. ಪ್ರೋ ಕಬಡ್ಡಿಯಲ್ಲಿ ಒಟ್ಟು 12 ತಂಡಗಳು ಭಾಗವಹಿಸುತ್ತವೆ. ಪ್ರೋ ಕಬಡ್ಡಿಯಲ್ಲಿ ಭಾರತ, ಇರಾನ್, ಕೊರಿಯಾ ದೇಶದ ಆಟಗಾರರು ಭಾಗವಹಿಸುತ್ತಾರೆ. ಇಲ್ಲಿಯವರೆಗೆ 10 ಸೀಸನ್ಗಳು ಪೂರ್ಣಗೊಂಡಿವೆ. ಪ್ರೋ ಕಬಡ್ಡಿಯಲ್ಲಿ ಅತಿ ಹೆಚ್ಚು ರೇಡರ್ ಪಾಯಿಂಟ್ ಪಡೆದವರು ಪ್ರದೀಪ್ ನರ್ವಾಲ್. ಅತಿ ಹೆಚ್ಚು ಟೇಕಲ್ ಪಾಯಿಂಟ್ ಪಡೆದವರು ಫಜಲ್ ಅತ್ರಾಚಲಿ. 2024ರಲ್ಲಿ ನಡೆಯುವ ಪ್ರೋ ಕಬಡ್ಡಿಯ ಆಟಗಾರರ ಹರಾಜಿನ ಮೊತ್ತ ಅತಿ ಹೆಚ್ಚಿಗೆ ಸೇಲಾದಂತವರು ಆಟಗಾರರು ಸಚಿನ್ 2.15 ಕೋಟಿಗೆ ತಮಿಳ್ ತಲೈವಾಸ್ ತಂಡಕ್ಕೆ ಸೇಲಾಗಿದ್ದಾರೆ. ಮೊಹಮ್ಮದ್ ರೇಜಾ ಟಾದ್ಲೋಯಿ ಚಿಯಾನೆ 2.7 ಕೋಟಿಗೆ ಹರಿಯಾಣ ಸ್ಟೀಲರ್ಸ್ ತಂಡಕ್ಕೆ ಸೇಲಾಗಿದ್ದಾರೆ. ಗುಮಾನ್ ಸಿಂಗ್ 1.97 ಕೋಟಿಗೆ ಗುಜರಾತ್ಗೆ ಸೇಲಾದ ಆಟಗಾರ. ಪವನ್ ಕುಮಾರ್ ಸೆಹರಾವತ್ 1.725 ಕೋಟಿಗೆ ತೆಲುಗು ಟೈಟನ್ಸ್ ತಂಡಕ್ಕೆ ಸೇಲಾದ ಆಟಗಾರ. ಭರತ್ 1.30 ಕೋಟಿಗೆ ಯುಪಿ ಯೋಧಾಸ್ ತಂಡಕ್ಕೆ ಆಯ್ಕೆಯಾದಂತಹ ಆಟಗಾರ. ಪ್ರೋ ಕಬಡ್ಡಿ ಲೀಗ್ ಸೀಸನ್ 1ರಿಂದ 10ರವರೆಗಿನ ಚಾಂಪಿಯನ್ಸ್ ತಂಡಗಳು: ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಎರಡನೇದು you Mumba, 3, 4, 5ನೇ ಸೀಸನ್ ಚಾಂಪಿಯನ್ಸ್ ತಂಡ ಪಟ್ನಾ ಪೈರೇಟ್ಸ್, ಆರನೇ ಸೀಸನ್ ಚಾಂಪಿಯನ್ಸ್ ಬೆಂಗಳೂರು ಬುಲ್ಸ್, ಏಳನೇ ಸೀಸನ್ ವಿನ್ನರ್ಸ್ ಬೆಂಗಾಲ್ ವಾರಿಯರ್ಸ್, ಅದೇ ರೀತಿ ಎಂಟನೇ ಸೀಸನ್ the winners Dabang Delhi KC, ಒಂಬತ್ತನೇ ಸೀಸನ್ the winners ತಂಡ ಜೈಪುರ್ ಪಿಂಕ್ ಪ್ಯಾಂಥರ್ಸ್, 10ನೇ ಸೀಸನ್ the champions ತಂಡ ಪುನೇರಿ ಪಲ್ಟನ್ಸ್. ಧನ್ಯವಾದಗಳು.